ಇದು ತುಂಬ ಹಗುರ ಉಂಟಾ?
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಬ್ರೇಕ್ಫಾಸ್ಟ್ ಆಗಿ ಇವಾಗ ನನ್ನ ಇವತ್ತಿನ ರುಟೀನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಜಾನ್ ಅವರು ವೀಳ್ಯದೆಲೆಯನ್ನು ಕೊಯ್ದರು. ಮೊದಲಿಗೆ ಅದನ್ನು ಕವಲೆ ಮಾಡಬೇಕು. ಹಾಗೆ ಕವಲೆ ಮಾಡಿ ಆದಮೇಲೆ ಇವತ್ತಿನ ಪದಾರ್ಥಕ್ಕೆ ನಾನು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ಇಲ್ಲಿ ವೀಳ್ಯದೆಲೆಯನ್ನು ತೆಗೆದಿಟ್ಟಿದ್ದಾರೆ. ಇದನ್ನು ಇವಾಗ ಕವಲೆ ಮಾಡಬೇಕು. ಸ್ವಲ್ಪ ಕೊಯ್ದದ್ದು, ಅದನ್ನು ಇವಾಗ ಕವಲೆ ಮಾಡಬೇಕು. ಇವಾಗ ಸಣ್ಣದಿರೋದನ್ನೆಲ್ಲ ಹೆಕ್ಕಿ ತೆಗಿತೇನೆ. ಇವಾಗ ಎಲೆಯನ್ನೆಲ್ಲ ಸೆಪ್ರೇಟ್ ಮಾಡಿ ಆಯಿತು. ಇನ್ನು ಬೇಗನೆ ಕವಲೆ ಮಾಡ್ತೇನೆ. ಇವಾಗ ಸಣ್ಣ ಎಲೆ ಮತ್ತು ದೊಡ್ಡ ಎಲೆಯನ್ನು ಸೆಪ್ರೇಟ್ ಮಾಡಿ ಇಟ್ಟಾಯಿತು. ಇನ್ನು ಕವಲೆ ಮಾಡಲಿಕ್ಕೆ ತುಂಬಾ ಈಸಿ ಆಗ್ತದೆ. ವೀಳ್ಯದೆಲೆಯನ್ನು ಕವಲೆ ಮಾಡಿ ಕಟ್ಟಿ ಕೂಡ ಆಯಿತು. ಇದು ಸಣ್ಣ ವೀಳ್ಯದೆಲೆ ಇಷ್ಟು ಇತ್ತು. ಇವಾಗ ವೀಳ್ಯದೆಲೆಯನ್ನು ಕವಲೆ ಮಾಡಿ ಕಟ್ಟಿ ಕೂಡ ಆಯಿತು. ಹಾಗೆ ಇವಾಗ ನನಗೆ ಇವತ್ತು ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡಬೇಕು. ಮೊದಲಿಗೆ ಅದಕ್ಕೆ ಬೇಕಾದ ಮಸಾಲವನ್ನು ಇವಾಗ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಬನ್ನಿ, ಇವಾಗ ಇದಕ್ಕೆ ಏನೆಲ್ಲ ಮಸಾಲವನ್ನು ಹಾಕಬೇಕು ಅಂತೇಳಿ ನೋಡ್ಕೊಂಡು ಬರೋಣ. ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ 8 ಒಣಮೆಣಸು ತೊಗೊಂಡಿದ್ದೇನೆ. ಬಸಳೆ ಪದಾರ್ಥಕ್ಕೆ ಯಾವಾಗಲೂ ಮೆಣಸು ಸ್ವಲ್ಪ ಕಡಿಮೆ, ಹಾಗೆ 8 ಒಣಮೆಣಸು ತೊಗೊಂಡಿದ್ದೇನೆ. ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಓಮ್ ಕಾಳು, ಸ್ವಲ್ಪ ಸಾಸಿವೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, 5 ಬೆಳ್ಳುಳ್ಳಿ ಎಸಳು, 1 ನೀರುಳ್ಳಿ ಹಾಗೂ 1 ತೆಂಗಿನಕಾಯಿಯ ಅರ್ಧ ಭಾಗವನ್ನು ಇಲ್ಲಿ ತುರಿದು ತಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡರಿಗೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಇಲ್ಲಿ ಮಸಾಲ ಗ್ರೈಂಡ್ ಆಗ್ತಾ ಇದೆ.
ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಹಾಗೆಯೇ ಬಸಳೆ ಚಪ್ಪರದ ಹತ್ತಿರ ಬಂದಿದ್ದೇನೆ. ಸ್ವಲ್ಪ ಬಸಳೆ ಇದೆ, ಅದನ್ನೆಲ್ಲ ಕೊಯ್ದು ಇವಾಗ ಪದಾರ್ಥ ಮಾಡಬೇಕು. ಎಳತಿರೋದು ಮಾತ್ರ ಕೊಯ್ದು ಹಲಸಿನ ಬೀಜ ಹಾಕಿ ಪದಾರ್ಥ ಮಾಡೋದು. ನೋಡಿ, ಎಲ್ಲ ಇವಾಗ ಹೋಗಿದೆ. ಈ ಥರ ಎಳತಿರೋದು ಕೊಯ್ತೇನೆ ನೋಡಿ, ಸ್ವಲ್ಪ ಸಿಗ್ಬೋದು, ಅದನ್ನೆಲ್ಲ ಕೊಯ್ಯೋದು. ನೋಡಿ, ಬಸಳೆಯನ್ನು ಕೊಯ್ದು ಕಟ್ ಮಾಡಿ ಒಂದು ಕುಕ್ಕರಲ್ಲಿ ಹಾಕಿ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಹಲಸಿನ ಬೀಜವನ್ನು ಕೂಡ ಗುದ್ದಿ ತೊಗೊಂಡಿದ್ದೇನೆ ನೋಡಿ. ಇವಾಗ ಇದನ್ನು ತೊಳೆದು ತೊಗೊಂಡಿದ್ದೇನೆ. ಇನ್ನು ಇದನ್ನು ನಾನು ಬಸಳೆಯ ಜೊತೆಗೆ ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಬೇಯಿಸ್ತೇನೆ. ಇವಾಗ ಕುಕ್ಕರಲ್ಲಿ ಹಾಕಿಟ್ಟಿದ್ದೇನೆ. ಇನ್ನೊಂದು 2 ವಿಸಿಲ್ ಬರಬೇಕು. 2 ವಿಸಿಲ್ ಬಂದರೆ ಇದು ಚೆನ್ನಾಗಿ ಬೇಯ್ತದೆ. ಇವಾಗ ಬಸಳೆ ಹಾಗೂ ಹಲಸಿನ ಬೀಜವನ್ನು ಬೇಯಿಸಲಿಕ್ಕೆ ಇಟ್ಟಾಯ್ತು. ಅಂದರೆ ಕುಕ್ಕರಲ್ಲಿ ಇಟ್ಟಿದ್ದೇನೆ. ಹಾಗೆಯೇ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ಕೂಡ ಆಯಿತು. ಇನ್ನು ಇವಾಗ ನನಗೆ ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು. 2 ವಿಸಿಲ್ ಬಂದ ಕೂಡಲೇ ನಾನು ಆಫ್ ಮಾಡ್ತೇನೆ. ಆಮೇಲೆ ಹೊರಗಡೆ ಹೋಗಿ ಬರ್ತೇನೆ, ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಹೊರಗಡೆ ಹೋಗಿ ಬಂದೆ. ಹಾಗೆಯೇ ಬಸಳೆ ಹಾಗೂ ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆ ಮಸಾಲೆ ಹಾಕಿ ಬೇಗನೆ ಪದಾರ್ಥ ಮಾಡ್ತೇನೆ. ಹಾಗೆಯೇ ಒಂದು ಜ್ಯೂಸ್ ಕೂಡ ಮಾಡಬೇಕು. ಪೈನಾಪಲ್ ಇದೆ, ಅಂದರೆ ಅನಾನಸ್ ಇದೆ, ಅದರ ಜ್ಯೂಸ್ ಮಾಡಬೇಕು. ಹಾಗೆ ಮೀನು ಕೂಡ ಫ್ರೈ ಮಾಡಬೇಕು. ಬೇಗನೆ ಇವಾಗ ಪದಾರ್ಥ ಮಾಡ್ತೇನೆ. ಹೋಗಿ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವಾಗ ಬೇಗನೆ ಪದಾರ್ಥ ಮಾಡ್ತೇನೆ. ಇವಾಗ ನೋಡೋಣ ಬೆಂದಿದ ಅಂತೇಳಿ. ಇವಾಗ ಬೆಂದಿರ್ಬೋದು, ಗ್ಯಾಸ್ ಎಲ್ಲ ಹೋಗಿದೆ ಇದರಿಂದ ನೋಡಿ. ಇನ್ನು ನಾನು ಇದನ್ನು ಬೇರೆ ಪಾತ್ರೆಯಲ್ಲಿ ಹಾಕಿ ಇದಕ್ಕೆ ಮಸಾಲವನ್ನು ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲವನ್ನು ಹಾಕಿ ಎಷ್ಟು ತೆಳುವಾಗಿಟ್ಟಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಹಾಗೆಯೇ ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ರೆ ಉಪ್ಪನ್ನು ಹಾಕ್ಕೊಳ್ಬೋದು. ನೋಡಿ, ಇವಾಗ ಪದಾರ್ಥ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೆ ನಾನೊಂದು ಒಗ್ಗರಣೆಯನ್ನು ಹಾಕ್ತೇನೆ. ಕೊಡ್ಡೆ ಮೀನನ್ನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೇನೆ. ಹಾಗೆಯೇ ಸಾಸಿವೆ ಸಿಡಿದ ಮೇಲೆ ಇಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿದೆ. ಸ್ವಲ್ಪ ಕರಿಬೇವು ಹಾಕ್ತೇನೆ. ಸ್ವಲ್ಪ ಹಿಂಗು ಹಾಕ್ತೇನೆ. ಇಲ್ಲಿ ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ಇಲ್ಲಿ ಒಗ್ಗರಣೆ ರೆಡಿ ಆಯಿತು. ಈಗ ಒಗ್ಗರಣೆಯನ್ನು ಹಾಕ್ತೇನೆ.
ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಆಯಿತು. ಬಸಳೆ ಹಾಗೂ ಹಲಸಿನ ಬೀಜದ ಪದಾರ್ಥ ಆಯಿತು. ಇವಾಗ ಹೆಚ್ಚಾಗಿ ಎಲ್ಲರ ಮನೆಯಲ್ಲಿಯೂ ಹಲಸಿನ ಬೀಜ ಇರ್ತದೆ. ವೆರೈಟಿಯಾಗಿ ಹಲಸಿನ ಬೀಜವನ್ನು ಯೂಸ್ ಮಾಡಿಕೊಂಡು ಪದಾರ್ಥ ಮಾಡ್ತಾರೆ. ಹಾಗೆ ನಾನಿವತ್ತು ಬಸಳೆ ಜೊತೆಗೆ ಹಾಕಿ ಪದಾರ್ಥ ಮಾಡಿದೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಬಸಳೆ ಹಾಗೂ ಹಲಸಿನ ಬೀಜ. ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ಮೀನು ಫ್ರೈ ಆಗ್ತಾ ಇದೆ. ಮೀನು ಫ್ರೈ ಆದಮೇಲೆ ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಇವತ್ತಿನ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಮೀನು ಕೂಡ ಫ್ರೈ ಆಗ್ತಾ ಬಂತು.
ಇದು ತುಂಬ ಹಗುರ ಉಂಟಾ?
ಒಂದು ಲ್ಯಾಡರ್ ಆರ್ಡರ್ ಮಾಡಿದ್ದೆವು, ಇವತ್ತು ಬಂತು. ಅದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಅದರ ಕ್ವಾಲಿಟಿ ಹೇಗಿದೆ ಅಂತ ಗೊತ್ತಿಲ್ಲ. ತುಂಬ ಲೈಟ್ ವೆಯ್ಟ್.
ಯಬ್ಬ.
ಒಳ್ಳೆದಿಲ್ವಾ ಕ್ವಾಲಿಟಿ? ಏನಿಲ್ಲ.
ಪಿಕ್ಚರಲ್ಲಿ ಇರುವಾಗ ಇಲ್ಲ.
ಸ್ಟ್ರಾಂಗ್ ಇಲ್ಲ ನೋಡಿ, ಈ ಥರ ಇದೆ.
ಸುರಿ ಸುರಿಗೆ.
ನಮ್ಮಲ್ಲಿ ಮೊದಲಿರುವ ಲ್ಯಾಡರ್ ತುಂಬಾ ಸ್ಟ್ರಾಂಗ್, ತುಂಬ ಹೆವಿ ಇದೆ. ಅದನ್ನು ಆಚೆ ಈಚೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಇದು ಲೈಟ್ ವೆಯ್ಟ್. ನಾನು ಹೇಳಿದ್ದು ಈ ಥರದ ಒಂದು ಲ್ಯಾಡರ್ ಬೇಕು ಅಂತ. ಹಾಗೆ ಇವಾಗ ನಾನೇ ಫಸ್ಟ್ ಹತ್ತಿ ನೋಡಬೇಕಂತೆ.
ಸರಿ ಇಡು.
ಹಾಂ, ಇದೆಲ್ಲಾದರೆ ಹತ್ತಲಿಕ್ಕೆ ಒಳ್ಳೆಯದಾಗ್ತದೆ, ಹೆದರಿಕೆ ಆಗೋದಿಲ್ಲ. ಡೈಯ ಆಗ್ತದೆ. ಸೂಪರ್ ಉಂಟು, ಸ್ಟ್ರಾಂಗ್ ಉಂಟು.
ಮನೆ ಒಳಗೆ ಯೂಸ್ ಮಾಡಲಿಕ್ಕೆ ಚೆಂದ ಅದು.
ಮನೆ ಮನೆಯಿಂದ ತಂದ ಹಲಸಿನಕಾಯಿ ಇವಾಗ ಹಣ್ಣಾಗಿದೆ, ಅದನ್ನು ಕಟ್ ಮಾಡಬೇಕು. ಅದೇ ರೀತಿ ಅದು ಕೊಳೀತಾ ಬಂದಿದೆ. ಅದು ಗಮ್ಲೆಸ್ ಹಲಸಿನಕಾಯಿ, ಹಾಗಾಗಿ ಅದು ಹಣ್ಣಾಗುವಾಗ ಬೇಗನೆ ಕೊಳೀತದೆ. ಹಾಗೆ ಇವಾಗ ಚೆನ್ನಾಗಿರೋದನ್ನು ತೆಗೆದು ಸ್ವಲ್ಪ ತಿಂದು ಮತ್ತೆ ಫ್ರೀಸರಲ್ಲಿ ಇಡ್ತೇವೆ. ನೋಡಿ ನೋಡಿ, ಗಮ್ಲೆಸ್ ಹಲಸಿನ ಹಣ್ಣು ತುಂಬಾ ಸ್ವೀಟ್, ಕಲ್ಲರ್ ಏನಿಲ್ಲ, ಆದರೂ ತುಂಬ ಸಿಹಿಯಾಗಿದೆ ಇದು. ನೋಡಿ ನೋಡಿ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಕೊಳೀತಾ ಬಂದಿದೆ. ಮೊದಲೆಲ್ಲ ಇದು ಈ ಥರ ಕೊಳೀತಿರಲಿಲ್ಲ, ಇವಾಗೆಲ್ಲ ಕೊಳೀತಾ ಇದೆ. ಹಣ್ಣಾಗಲಿಕ್ಕೆ ಬಿಡೋದಿಲ್ಲ ನೋಡಿ, ಹಣ್ಣಾಗೋದಕ್ಕಿಂತ ಮೊದಲೇ ಕೊಳೆಯುವುದು. ಆದರೆ ತುಂಬ ಸ್ವೀಟ್.
ಹ್ಮ್.
ಸೂಪರಾಗಿದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವಿಡಿಯೋವನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಅರ್ಧದಲ್ಲಿ ಎಂಡ್ ಮಾಡಿದ್ದೆ. ಇವತ್ತಿಬ್ಬರು ಕೆಲಸದವರಿದ್ದಾರೆ, ಅವರಿಗೆ ಇವಾಗ ಟೀ ಆಗಬೇಕು. ಗಂಟೆ 10 ಆಗ್ತಾ ಬಂತು, ಹಾಗೆ ಬೇಗನೆ ಇವಾಗ ಟೀ ಮಾಡ್ತೇನೆ. ಇವತ್ತು ಬೆಳಗ್ಗೆನೇ ಒಂದು ಜೋರು ಮಳೆ ಬಂತು, ಆಮೇಲೆ ತುಂಬ ಸೆಕೆ ಆಗ್ತಾ ಇದೆ. ಹಾಗೆಯೇ ಮೋಡನೇ ಇದೆ ಇವತ್ತು. ಸಾಯಂಕಾಲ ಮತ್ತೆ ಇವತ್ತು ಮಳೆ ಇರಬೇಕು, ಅಷ್ಟು ಸೆಕೆ ಆಗ್ತಾ ಇದೆ ನೋಡಿ. ನಾನು ಸ್ವಲ್ಪ ಹೊತ್ತಲ್ಲೇ ಬೆವರಿ ಒದ್ದೆ ಆದೆ, ಅಷ್ಟು ಜೋರು ಸೆಕೆ ಇದೆ. ನಿನ್ನೆ ಒಳ್ಳೆ ಬಿಸಿಲಿತ್ತು, ಅಷ್ಟು ಸೆಕೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಮೋಡ ಇದೆ, ಮಳೆ ಕೂಡ ಬಂತು. ಅದೇ ರೀತಿ ಇನ್ನು ಸಾಯಂಕಾಲ ಕೂಡ ಮಳೆ ಇದೆ ಕಾಣಬೇಕು. ಹಾಗಾಗಿ ಇಷ್ಟು ಜೋರು ಸೆಕೆ ಆಗ್ತಾ ಇದೆ, ಸಹಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಂದು ಅಡಿಗೆ ಬೇಗನೆ ಆಯಿತು, ಬೆಳಗ್ಗೆನೇ ಮಾಡಿದೆ. ಯಾಕೆಂದರೆ ಇವತ್ತು ಟ್ಯೂಸ್ಡೇ ಕರೆಂಟ್ ಹೋಗ್ತದೆ, ಹಾಗಾಗಿ ಬೆಳಗ್ಗೆನೇ ಬೇಗನೆ ಅಡುಗೆಯನ್ನು ರೆಡಿ ಮಾಡಿದೆ. ಇಲ್ಲದಿದ್ದರೆ ಕರೆಂಟ್ ಹೋದರೆ ಮತ್ತೆ ಕಷ್ಟ ಆಗ್ತದೆ. ಹಾಗೆ ಜಿಗುಜೆ ಇತ್ತು, ಅದರದ್ದು ಪದಾರ್ಥ ಮಾಡಿದೆ. ಕೆಲಸದವರಿಗೆ ಕೂಡ ಬೇಕಲ್ವ, ಹಾಗಾಗಿ ಅದರ ಸಾರು ಮಾಡಿದೆ. ಟೀ ಕೂಡ ಕುದೀತಾ ಇದೆ, ಇನ್ನು ಬೇಗನೆ ಹಾಲು ಹಾಕಿ ಟೀ ಮಾಡಿ ಕೊಡ್ತೇನೆ. ಜಿಗುಜೆ ಹಾಗೂ ಸೋಯಾ ಹಾಕಿ ಸಾರು ಮಾಡಿದ್ದೆ. ಹಾಗೆ ಇವಾಗ ನಾನು ಬೆಂಡೆಕಾಯಿ ಪಲ್ಯ ಮಾಡಿದೆ. ಬೆಂಡೆಕಾಯಿ ಪಲ್ಯ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ, ತುಂಬಾ ಟೇಸ್ಟಾಗಿ ಬಂದಿದೆ ನೋಡಿ. ಬೆಂಡೆಕಾಯಿ ಪಲ್ಯ ಈ ಥರ ಬಂದಿದೆ. ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಿದೆ ನಾನು, ಟೇಸ್ಟ್ ಚೆನ್ನಾಗಿ ಬರಲಿ ಅಂತೇಳಿ. ತುಂಬಾ ಸೂಪರಾಗಿ ಬಂದಿದೆ. ಬೆಂಡೆಕಾಯಿ ಪಲ್ಯಕ್ಕೆ ನಾನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ. ಬೆಂಡೆಕಾಯಿ ಪಲ್ಯಕ್ಕೆ ಬಿರಿಯಾನಿ ಮಸಾಲ ಹಾಕಿದ್ದೇನೆ. ಹಾಗಾಗಿ ಬೆಂಡೆಕಾಯಿ ಪಲ್ಯ ಸೂಪರಾಗಿ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ, ಅದೇ ರೀತಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತೇಳಿ ನಾನಿವತ್ತು ಈ ಥರ ಮಾಡಿದೆ. ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಬೆಂಡೆಕಾಯಿ ತಿನ್ನಲಿಕ್ಕೆ ಇಷ್ಟಪಡದವರು ಕೂಡ ಇದನ್ನು ಇವತ್ತು ತಿನ್ನುವವರು, ಅಂದರೆ ಅಷ್ಟು ಚೆನ್ನಾಗಿದೆ. ಬಿರಿಯಾನಿ ಮಸಾಲ ಹಾಕಿದ ಕಾರಣ ಒಂಥರ ಬಿರಿಯಾನಿ ಫ್ಲೇವರ್ ಬಂದಿದೆ, ಹಾಗಾಗಿ ತುಂಬಾ ಚೆನ್ನಾಗಿದೆ. ಇವಾಗ ಮಧ್ಯಾಹ್ನ ಕೂಡ ಆಗ್ತಾ ಬಂತು, ಇನ್ನು ಕೆಲಸದವರಿಗೆ ಕೂಡ ಊಟಕ್ಕೆ ಕರೀತೇವೆ. ಮಾಡಿ ಆದಮೇಲೆ ಇವತ್ತಿನ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಕೆಲಸದವರು ಟೀ ಕುಡ್ದವರ ಕೆಲಸ ಮಾಡಿ ಹೋದರು. ಹಾಗೆ ನಾನಿವತ್ತು ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಈವ್ನಿಂಗ್ ಟೈಮಿಗೆ, ಕೆಲಸದವರು ಕೂಡ ಇದ್ದಾರೆ ಅಲ್ವಾ, ಹಾಗಾಗಿ ಹಾಗೆ ಅಕ್ಕಿಯನ್ನೆಲ್ಲ ನೆನೆ ಹಾಕಿದ್ದೆ. ಆದರೆ ಇವತ್ತು ಕರೆಂಟೇ ಇರಲಿಲ್ಲ, ಇವಾಗಷ್ಟೇ ಕರೆಂಟ್ ಬಂತು, ಕೆಲಸದವರು ಹೋದ್ಮೇಲೆ ಕರೆಂಟ್ ಬಂತು. ಹಾಗೆ ಇವಾಗ ಸ್ನ್ಯಾಕ್ಸ್ ಮಾಡಲಿಕ್ಕೆ ಅಕ್ಕಿಯನ್ನೆಲ್ಲ ಕಡಿದು ರೆಡಿ ಮಾಡಿದೆ. ಹಲಸಿನ ಹಣ್ಣಿದ್ದು ಕೆಂಡದಡ್ಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಇವಾಗ ಕಡ್ದೆಲ್ಲ ರೆಡಿ ಮಾಡಿದೆ, ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವಾಗ ಅದನ್ನು ಬೇಗನೆ ಮಾಡ್ತೇನೆ. ಅಂದರೆ ಮೇಲ್ಗಡೆ ಕೂಡ ಅದಕ್ಕೆ ಕೆಂಡ ಹಾಕಬೇಕು. ಹಾಗೆ ಈಗ ಇವಾಗ ಬೇಗನೆ ಮಾಡ್ತೇನೆ. ಒಂದು ತಗಡಿನ ಮೇಲೆ ಈ ಥರ ಕಟ್ಟಿಗೆ ಎಲ್ಲ ರೆಡಿ ಮಾಡಿದ್ದೇನೆ. ಇನ್ನು ಇದಕ್ಕೆ ಕೂಡ ಸ್ವಲ್ಪ ಬೆಂಕಿ ಇಡಿಸಬೇಕು. ಇಲ್ಲಿ ನೋಡಿ, ಇವಾಗ ಪಾತ್ರೆಗೆ ಎಣ್ಣೆ ಹಾಕಿದ್ದೇನೆ. ಇನ್ನು ಸ್ವಲ್ಪ ನೀರುಳ್ಳಿ ಹಾಕಿದ್ದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡ್ತೇನೆ. ನೋಡಿ, ಹಿಟ್ಟು ರೆಡಿಯಾಗಿದೆ.
ಈಗ ಈ ತಗಡನ್ನು ಇದರ ಮೇಲೆ ಇಡುದು. ಇದರಲ್ಲಿ ಕೆಂಡದಡ್ಡೆ ಮಾಡಬೇಕಿದ್ರೆ ಅಡಿಭಾಗದಲ್ಲಿ ಸ್ವಲ್ಪ ಕಡಿಮೆ ಬೆಂಕಿ, ಮೇಲ್ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಬೆಂಕಿ ಬೇಕಾಗ್ತದೆ. ಅಪ್ಪ ಮಕ್ಕಳು ಶಟಲ್ ಆಡ್ತಾ ಇದ್ದಾರೆ ನೋಡಿ. ಕೆಂಡದಡ್ಡೆ ಅಂದರೆ ಕೆಂಡದಡ್ಡೆಯಾಗಿಯೇ ಹೋಗಿದೆ. ಮೇಲ್ಭಾಗ ಫುಲ್ ಕಪ್ಪಾಗಿದೆ, ಅಡಿಭಾಗ ಕ್ಲೀನ್ ಇದೆ, ಮೇಲ್ಭಾಗ ಕಪ್ಪಾಗಿದೆ. ಅಂದರೆ ಮೇಲ್ಭಾಗದಲ್ಲಿ ಹಾಕಿದ್ದು ಸ್ವಲ್ಪ ಕೆಂಡ ಜಾಸ್ತಿ ಆಯಿತು, ಹಾಗಾಗಿ ಕಪ್ಪಾಗಿದೆ. ಇವಾಗ ನೋಡಬೇಕು ಕಟ್ ಮಾಡಿ ಎಷ್ಟು ತಿನ್ನಲಿಕ್ಕೆ ಸಿಗ್ತದೆ ಅಂತೇಳಿ. ಸ್ವಲ್ಪ ಬೆಂಕಿ ಜಾಸ್ತಿ ಆದರೆ ಸಾಕು, ಈ ಥರ ಆಗ್ತದೆ ನೋಡಿ. ತುಂಬಾ ಇಡಲಿಕ್ಕೆಲ್ಲ ಚೆನ್ನಾಗಿ ಎದ್ದಿದೆ, ಅಡಿಭಾಗ ಕ್ಲೀನಾಗಿದೆ, ಮೇಲ್ಭಾಗ ಮಾತ್ರ ಬೆಂಕಿ ಜಾಸ್ತಿಯಾಗಿ ಈ ಥರ ಆಯಿತು. ನಾನು ಯಾಕೆ ಜಾಸ್ತಿ ಬೆಂಕಿ ಮಾಡಿದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಬೆಂಕಿ ಜಾಸ್ತಿಯಾಗಿ ಕಪ್ಪಾಯಿತು.